ತುಂಬಾ ವಾಟರ್ ಸ್ಮೆಲ್ ಬರ್ತಾ ಇತ್ತು. ಆ ಪಕ್ಕದಲ್ಲಿ ಆರ್ಗ್ಯಾನಿಕ್ ಕಂಪ್ನಿಗೂ ಕೂಡ ಹೋದು, ಹಾಗೆ ನಮ್ಮ ಪೀಣ್ಯ ಪೊಲ್ಯೂಷನ್ ಬೋರ್ಡಿಗೂ ಕೂಡ ನಾವು ವಾಟರ್ ಚೆಕಿಂಗ್ ಕಳಿಸಿದ್ದು, ಮತ್ತೆ ನಮ್ದು ಪ್ರೈವೇಟ್ಗೂ ಕೂಡ ವಾಟರ್ ಚೆಕಿಂಗ್ ಕಳಿಸಿದ್ದು, ಅದು ಕುಡಿಯೋಕ್ಕೆ ಯೋಗ್ಯ ಇಲ್ಲ ಅಂತಾನೆ ಕೊಟ್ಟಿದ್ದಾರೆ. ರವಿಶಂಕರ್, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಸೋಂಪುರ ಗ್ರಾಮ ಪಂಚಾಯತಿ. ಈ ದಿನ ನಮಗೆ 24-25ರ ಮೊದಲ ಹಂತದ ಗ್ರಾಮ ಸಭೆಯನ್ನ ನಮ್ಮ ಸೋಂಪುರ ಗ್ರಾಮ ಪಂಚಾಯತಿ ವತಿಯಿಂದ ನಿಡುವಂದ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ದಿನ ಹಲವಾರು ಸಮಸ್ಯೆಗಳು, ಸಾರ್ವಜನಿಕರ ಹಲವಾರು ಸಮಸ್ಯೆಗಳನ್ನು ಬಂದರು. ಯಾಕೆಂದ್ರೆ ಚರ್ಚೆಯಲ್ಲಿ ಇಲಾಖಾ ಅಧಿಕಾರಿಗಳು, ವಿವಿಧ ಇಲಾಖೆ ಅಧಿಕಾರಿಗಳು ಕೂಡ ಮಾಹಿತಿ ಸಲ್ಲಿಸಕ್ಕೆ ಬಂದಿರ್ತಾರೆ, ಮತ್ತೆ ಗ್ರಾಮಸ್ಥರು ಕೂಡ ಹಲವು ವಿಚಾರಗಳನ್ನ ಚರ್ಚೆ ಮಾಡಲು ಬಂದಿರ್ತಾರೆ. ಈ ವಿಚಾರದಲ್ಲಿ ಮೇನ್ ಜನರಿಗೆ ಸ್ವಚ್ಛತೆ ಮೇನ್ ಇಂಪಾರ್ಟೆಂಟ್ ಕಂಡು ಇಟ್ಕೊಂಡು ಕುಡಿಯ ನೀರು ಮತ್ತೆ ವಸತಿ, ಇದು ಮೇನ್ ಕಾನ್ಸೆಪ್ಟ್ ಇಟ್ಕೊಂಡು ಇದು ಮಾಡ್ತಾ ಇದ್ರು. ಯಾಕೆಂದ್ರೆ ಈಗಾಗಲೇ ಸ್ವಚ್ಛತೆಯನ್ನು ಸರ್ ನಮ್ಮಲ್ಲಿ ಚರಂಡಿ ಕ್ಲೀನಿಂಗ್ ಇದೆ, ಮತ್ತೆ ಪಿಟ್ ಕೂಡ ತುಂಬಾ ರೀತಿ ಇದೆ ಅಂತ ಕೇಳಿದ್ರು. ಆಮೇಲೆ ಕುಡಿಯ ನೀರು ವ್ಯವಸ್ಥೆನೂ ಕೂಡ, ಶುದ್ಧ ನೀರಿನ ಘಟಕನೂ ಕೂಡ ನಿಂತಿದೆ ಅಂತ ಹೇಳಿದ್ರು. ಅದೇ ವಿಚಾರದಲ್ಲಿ ವಸತಿ ಮತ್ತೆ ನಿವೇಶನ ರೈತರು ಕೂಡ ಅವ್ರು ಬಂದ್ರು. ಮತ್ತೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ವರ್ಕು ಕೂಡ ಹಳ್ಳಿಯಲ್ಲಿ ಕೃಷಿಕರಿಗೂ ಕೂಡ ವರ್ಕ್ ಬೇಕಾಗಿರೋರು ಕೂಡ ಬಂದ್ರು. ಯಾಕೆಂದ್ರೆ ಈಗ ಫಸ್ಟ್ ನಮ್ಮ ಸಾರ್ವಜನಿಕರಿಗೆ ನಾವು ಗ್ರಾಮ ಸಭೆ ಮಾಡೋ ಅಂಥದ್ದು ಸಾರ್ವಜನಿಕರಿಗೆ ಆ ಮಾಹಿತಿಯನ್ನ ಹೋಗ್ಬೇಕು, ಅವರಿಗೆ ಅವ್ರ ಮನದಟ್ಟಾಗಬೇಕು, ಅದ್ರ ಜೊತೆ ಅವರಿಗೂ ಕೂಡ ಆ ಮಾಹಿತಿ ಜೊತೆ ಅನುಕೂಲ ಆಗ್ಬೇಕು ಅಂತ ದೃಷ್ಟಿಯಿಂದ ಗ್ರಾಮ ಸಭೆಯನ್ನ ಕರಿತಾ ಇದೀವಿ. ಅದು ಎರಡು ಗ್ರಾಮ ಸಭೆ, ನಮಗೆ ವಿಶೇಷ ಗ್ರಾಮ ಸಭೆ ಇರ್ತದೆ, ಜನರಲ್ ಗ್ರಾಮ ಸಭೆನೂ ಕರಿತೀವಿ, ಮತ್ತೆ ಮಕ್ಕಳ ಗ್ರಾಮ ಸಭೆ ಇದೆ. ನಮಗೆ ಇಯರ್ಲಿ ಗ್ರಾಮ ಸಭೆಗಳು ನಡೀತಾನೆ ಇರ್ತದೆ. ಅವು ಯಾವುದೇ ಸಾರ್ವಜನಿಕರು ಬಂದ್ರೆ ಅವುಗಳನ್ನು ಸ್ವೀಕರಿಸ್ತೀವಿ. ಈಗ ಸ್ವಚ್ಛತೆ ಅಂತ ಬಂತು ಅಂದ್ರೆ ನಾವು ಬೆಳಗ್ಗೆ ಎದ್ರು ಕೂಡ 6 ಗಂಟೆಗೆ ಸ್ವಚ್ಛತೆಯ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ವಿ. ಯಾಕೆಂದ್ರೆ ನಮ್ಮ ಸೋಂಪುರದಲ್ಲಿ ಸ್ವಚ್ಛತೆ ಇಲ್ಲ ಅಂತಂದ್ರೆ, ಒಂದು ದಿನ ಸ್ವಚ್ಛತೆ ಕ್ಲೀನ್ ಮಾಡಿಲ್ಲ ಅಂತಂದ್ರೆ ಜನರ ಆರೋಗ್ಯದಲ್ಲಿ ಅನಾಹುತನೂ ಆಗುತ್ತದೆ, ಮತ್ತೆ ಆರೋಗ್ಯದಲ್ಲಿ ಡಾಕ್ಟರ್ ಹತ್ರ ಹೋಗ್ಬೇಕಾಗತ್ತೆ. ಅನಂತರ ಕುಡಿಯ ನೀರನ್ನು ಅಷ್ಟೇನೆ, ಕುಡಿಯ ನೀರನ್ನು ಶುದ್ಧತೆ ಇಲ್ಲ ಅಂತಂದ್ರೆ ಆರೋಗ್ಯದಲ್ಲಿ ಏರುಪೇರು ಅಂತ ಆಗುವಂತ ಸಾಧ್ಯತೆ ಅಂತ ಇರುತ್ತೆ. ಈಗ ಅದಕ್ಕೆ ಅದು ಮುಖ್ಯವಾಗಿ ನಮ್ಮ ಸಾಮಾನ್ಯ ಸಭೆಯಲ್ಲೂ ಕೂಡ ನಮ್ಮ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರೊಂದಿಗೆ ಚರ್ಚಿಸಿ ಅವ್ರ ಜನರಿಗೆ ಸ್ವಚ್ಛತೆ ಮತ್ತೆ ಕುಡಿಯ ನೀರಿನ ವ್ಯವಸ್ಥೆ ಮತ್ತೆ ವಸತಿ ಉದ್ದೇಶ ಮತ್ತೆ ಇಲಾಖೆಗಳಲ್ಲಿ ಏನು ಸೌಲಭ್ಯ ಸಲ್ಲಿಸಬೇಕು ಅದನ್ನೆಲ್ಲ ಸಲ್ಲಿಸ್ತಾ ಇದ್ದೀವಿ. ಗ್ರಾಮ ಸಭೆಯಲ್ಲೂ ಕೂಡ ತುಂಬಾ ಹಂಚ್ಕೊಂಡ್ರು. ಯಾಕೆಂದ್ರೆ ನಮ್ಮಲ್ಲಿ ಈಗ ಶುದ್ಧ ನೀರಿನ ಘಟಕನೂ ಹೇಳಿದ್ರು, ಇದೇ ಗ್ರಾಮದಲ್ಲಿ ಮಾರುತಿ ಸುಜುಕಿ ಅವರು ಕೂಡ ಒಂದು 2 ಮಂತ್ಸ್ ಆಯ್ತು ಅದು ರೆಡಿ ಮಾಡಿಸಿಲ್ಲ ಅಂತ ಮಾಡಿದ್ದು. ಈಗ ನಾವು ಕೇಳ್ಕೊಂಡಾಗ ಅವರೇ ಅದನ್ನ ಮೇಂಟೆನೆನ್ಸ್ ಮಾಡ್ತಾರೆ. ಒಂದು 10 ಇಯರ್ಸ್ 15 ಇಯರ್ಸ್ ಕೂಡ ಅಗ್ರಿಮೆಂಟ್ ತಗೊಂಡಿರ್ತಾರೆ. ಅವರೇ ಕೂಡ ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡು ಇದು ಮಾಡ್ತಾ ಇರ್ತಾರೆ. ಈಗ ಅವ್ರಿಗೆ ಸದ್ಯದಲ್ಲಿ ಹೇಳಿದೀವಿ, ಇನ್ನೊಂದು 20 ಡೇಸ್ ಅಲ್ಲಿ ಕೂಡ ರೆಡಿ ಮಾಡ್ತಾರೆ. ಹೌದು, ಅದು ಮುಖ್ಯವಾದ ಇಂಪಾರ್ಟೆಂಟ್. ನಾನು ಕೂಡ ನೆನ್ನೆ ಕೂಡ ಆ ಕಂಪ್ನಿಗೆ ಹೋಗ್ತಾ ಇದ್ದೀನಿ. ಅದು ಎಲ್ಲರೂ ಕೂಡ ಗಮನ. ಈಗ ಇಂಡಸ್ಟ್ರಿಯಲ್ ಅತಿ ಹೆಚ್ಚಾಗಿ ಡೆವಲಪ್ ಆಗ್ತಾ ಇದೆ, ಇಂಡಸ್ಟ್ರಿಯಲ್ ಬರ್ತಾ ಇದೆ, ಜನರಿಗೆ ಉದ್ಯೋಗ ದೊರಕಿಸ್ತಾ ಇದೆ ಅನ್ನೋಕ್ಕಿಂತ ಮುಖ್ಯವಾಗಿ ಜನರ ಬಗ್ಗೆ ಆರೋಗ್ಯದಲ್ಲಿ ಅದೊಂದು ಪರಿಣಾಮ ಬೀಳ್ತೈತೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಈಗ ನಮಗೆ ಪಕ್ಕದಲ್ಲೇ ಈಗ ನಮ್ಮ ಎಡೆಹಳ್ಳಿ ಗ್ರಾಮದಲ್ಲಿ ಒಂದು ಬೋರ್ ಕೊರ್ಸಿದ್ದು, ಅಲ್ಲಿ ಬೋರ್ ಡ್ರಿಂಕಿಂಗ್ ಮಾಡಿದಾಗ ತುಂಬಾ ವಾಟರ್ ಸ್ಮೆಲ್ ಬರ್ತಾ ಇತ್ತು. ಆ ಪಕ್ಕದಲ್ಲಿ ಆರ್ಗ್ಯಾನಿಕ್ ಕಂಪ್ನಿಗೂ ಕೂಡ ಹೋದು, ಹಾಗೆ ನಮ್ಮ ಪೀಣ್ಯ ಪೊಲ್ಯೂಷನ್ ಬೋರ್ಡಿಗೂ ಕೂಡ ನಾವು ವಾಟರ್ ಚೆಕಿಂಗ್ ಕಳಿಸಿದ್ದು, ಮತ್ತೆ ನಮ್ದು ಪ್ರೈವೇಟ್ಗೂ ಕೂಡ ವಾಟರ್ ಚೆಕಿಂಗ್ ಕಳಿಸಿದ್ದು, ಅದು ಕುಡಿಯೋಕ್ಕೆ ಯೋಗ್ಯ ಇಲ್ಲ ಅಂತಾನೆ ಕೊಟ್ಟಿದ್ದಾರೆ. ಮತ್ತೆ ಪುನಃ ಅವರು ಅಲ್ಲಿಂದನೇ ಪೀಣ್ಯದಿಂದನೇ ಮತ್ತೆ ಪೊಲ್ಯೂಷನ್ ಬೋರ್ಡಿಂದನೇ ಬಂದ್ರು. ಬಂದು ಅಲ್ಲಿ ಕಂಪ್ನಿಗೆ ಹೋದಾಗ ಕಂಪ್ನಿ ಬೋರ್ಗಳು ಒಂದು 3 ಬೋರ್ ಇದ್ದು ಅದು ಡೆಡ್ ಆಗಿದೆ ಅಂತ ಹೇಳಿದ್ರು. ಅವರು ಪೊಲ್ಯೂಷನ್ ಅಧಿಕಾರಿಗಳು ಕೂಡ ಬಂದಿದ್ರು. ಅವ್ರ ಜೊತೆ ಹೋದಾಗ ಒಂದು ಬೋರ್ ಓಪನ್ ಇತ್ತು. ಆ ಓಪನ್ ಸ್ಟಾರ್ಟ್ ಮಾಡಿ ನೋಡಿದಾಗ, ಅದನ್ನ ವಾಟರ್ ಸಪ್ಲೈ ನೋಡಿದಾಗ ಸೇಮ್ ವಾಟರ್ ಕೆಮಿಕಲ್ ಕೂಡ, ಇದೇ ವಾಟರ್ ಅದೇ ವಾಟರ್ ಸೇಮ್ ಆಯ್ತು. ಅವ್ರು ಹೇಳಿದ್ರೆ ಡೆಡ್ ಆಗಿತ್ತು ಅಂತ ಹೇಳಿದ್ರು. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಆ ವಾಟರ್ ಸೋರ್ಸ್ ಎಲ್ಲಿ ಬಂದು ಯಾವ್ರಿಗೆ ಜಾಯಿಂಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಮಾನವನಿಗೆ ಮತ್ತೆ ಆರೋಗ್ಯದಲ್ಲಿ ಪರಿಣಾಮ ಬೀಳುತ್ತೆ, ಮತ್ತೆ ಬದುಕೋದು ಕೂಡ ಇಲ್ಲಿ ಸಾಧ್ಯತೆ ತುಂಬಾ ಕಷ್ಟ ಆಗುತ್ತೆ ಅಂತ ಅನ್ಸುತ್ತೆ. ಈಗ ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಿಂದಲೂ ಕೂಡ ಅವರಿಗೆ, ಕಂಪ್ನಿ ಅವರಿಗೆ ನೋಟಿಸ್ ಕೂಡ ಕಳಿಸಿದೀವಿ. ಹಾಗೆ ನಮ್ಮ ಇಲಾಖೆ, ನಮ್ಮ ತಾಲೂಕು ಪಂಚಾಯತಿ ಮತ್ತೆ ಸಿಇಒ ಅವರಿಗೆ ಮತ್ತೆ DC ಅವರು ಕೂಡ ಲೆಟರ್ ಪೊಲ್ಯೂಷನ್ ಬೋರ್ಡ್ ಕಳಿಸಿದೀವಿ. ಅವರಿಂದ ಏನಾರು ಇದು ಕುಡಿಯೋದಕ್ಕೆ ಯೋಗ್ಯ ಇಲ್ಲ, ಕಂಪ್ನಿಯಿಂದನೇ ಇದಾಗ್ತಾ ಇದೆ ಅಂತಂದ್ರೆ ಕಂಪ್ನಿ ಮುಚ್ಚುವಂತ ಕೆಲಸನೂ ಕೂಡ ಈಗ ಇದರಲ್ಲಿ ಕ್ರಮ ಕೈಗೊಳ್ತೀವಿ.